ಸ್ನೇಹಿತರೆ, ಚಿತ್ರರಂಗದಲ್ಲಿ ಸೆಲೆಬ್ರಿಟಿಗಳ ಮಧ್ಯೆ ಡಿವೋರ್ಸ್ ಆಗುವುದು ಕಾಮನ್ ಆಗಿಬಿಟ್ಟಿದೆ. ಹೌದು, ಇತ್ತೀಚೆಗಷ್ಟೇ ಮದುವೆಯಾಗಿ ಕೇವಲ ಒಂದೇ ವಾರಕ್ಕೆ ಡಿವೋರ್ಸ್ ಆಗ್ತಿದೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಏನಿದು ನಿಜಾನಾ? ನಿಜಕ್ಕೂ ಇವರು ಡಿವೋರ್ಸ್ ಪಡೆದುಕೊಳ್ಳುತ್ತಿದ್ದಾರೆ ಯಾಕೆ, ಏನಿದು ನೋಡೋಣ ಬನ್ನಿ. ಹೌದು, ಇತ್ತೀಚೆಗಷ್ಟೇ ನಟ ತರುಣ್ ಸುದೀರ್ ಸೋನಲ್ ಅವರು ಅದ್ದೂರಿಯಾಗಿ ಮದುವೆಯಾಗಿದ್ದಾರೆ. ಇದೀಗ ಅನುಶ್ರೀ ಯೂಟ್ಯೂಬ್ ಚಾನೆಲ್ ಅಲ್ಲಿ ಮಾತನಾಡಿದ ತರುಣ್ ಸೋನಲ್ ಮತ್ತು ಸೋನಲ್ ಫಸ್ಟ್ ನೈಟ್ ಆಯ್ತಾ ಅಂತ ಕೇಳಿದ್ರೆ ನಿಜಕ್ಕೂ ಏನ್ ಹೇಳಿದ್ದಾರೆ ಗೊತ್ತಾ? ಅವರ ಅತ್ತೆ ಕಳುಹಿಸಲಿಲ್ಲವೇ? ಏನಿದು ಹನಿಮೂನ್ಗೆ ಹೋಗ್ಲಿಲ್ವಾ? ಡಿವೋರ್ಸ್ ಪಡೆದುಕೊಳ್ತಿದ್ದಾರಾ? ಏನಿದು ಸುದ್ದಿ? ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಈ ಜೋಡಿಗೆ ಹಾರೈಸಿ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಸ್ಯಾಂಡಲ್ವುಡ್ ನಟ ನಿರ್ದೇಶಕ ತರುಣ್ ಸುದೀರ್ ಮತ್ತು ಸೋನಲ್ ಮೆಂತೋರೆ ಆಗಸ್ಟ್ ಹತ್ತು ಮತ್ತು ಹನ್ನೊಂದರಂದು ಅದ್ದೂರಿಯಾಗಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು. ಕಿರುತೆರೆ ಕಲಾವಿದರು, ಸಿನಿಮಾ ತಾರೆಯರು, ತಂತ್ರಜ್ಞರು ಪ್ರತಿಯೊಬ್ಬರು ಮದುವೆಯಲ್ಲಿ ಭಾಗಿಯಾಗಿದ್ದರು. ಇವರಿಬ್ಬರ ಲವ್ ಸ್ಟೋರಿ ಬಗ್ಗೆ ಅನೇಕರಿಗೆ ಕ್ಯೂರಿಯಾಸಿಟಿ ಇದೆ. ಅಭಿಮಾನಿಗಳ ಪ್ರಶ್ನೆಗಳಿಗೆ ಆಂಕರ್ ಅನುಶ್ರೀ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಉತ್ತರ ಕೊಡಿಸಿದ್ದಾರೆ. ಇನ್ನು ಮುದ್ದಾದ ಪ್ರೇಮ್ ಬ್ಲಾಕ್ ಬಸ್ಟರ್ ಸಿನಿಮಾ ಸೋನಲ್ ಜೊತೆ ತಮ್ಮ ತರುಣ್ ಎಂದು ಸಂದರ್ಶನದ ಪ್ರೋಮೋ ವಿಡಿಯೋವನ್ನ ಆಂಕರ್ ಅನುಶ್ರೀ ಹಂಚಿಕೊಂಡಿದ್ದಾರೆ. ಇನ್ನು ಪ್ರೋಮೋ ವಿಡಿಯೋದಲ್ಲಿ ಸಾಕಷ್ಟು ತರಲೆ, ತಮಾಷೆ ಮತ್ತು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನೋಡಬಹುದು. ಮದುವೆ ನಂತರ ಎಲ್ಲ ಶಾಸ್ತ್ರಗಳು ಮುಗೀತಾ ಎಂದು ಅನುಶ್ರೀ ಮೊದಲ ಪ್ರಶ್ನೆ ಇಟ್ಟಿದ್ದಾರೆ. ಇದನ್ನ ಕೇಳಿ ನಮ್ಮ ಜೋಡಿಗಳು ನಕ್ಕಿದ್ದಾರೆ. ಅವತ್ತೊಂದಿನ ದರ್ಶನ್ ಅರ್ಧ ಗಂಟೆ ಬೇಗ ಬಂದ್ರು, ಅದೇನೋ ಇವಳಿಗೆ ಮಾತ್ರ ಚೆನ್ನಾಗಿ ಫ್ರೇಮ್ ಇಡ್ತಿದ್ಯಾ ನೀನು ಎಂದು ಕೇಳ್ಬಿಟ್ಟರು ಎಂದು ತರುಣ್ ಹೇಳಿದ್ದಾರೆ. ಇನ್ನು ತರುಣ್ಗೆ ಆತ್ಮೀಯ ಸಿನಿಮಾ ಸ್ನೇಹಿತರು ವಿಡಿಯೋ ಕಾಲ್ ಮೂಲಕ ತಮ್ಮ ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ಆಗ ನಟಿ ನಿಶ್ವಿಕಾ ನಾಯ್ಡು ನನ್ನ ಎರಡನೇ ಪ್ರಶ್ನೆ ಹನಿಮೂನ್ಗೆ ಎಲ್ಲಿಗೆ ಹೋಗ್ತೀರಾ ಸರ್ ಎಂದು ಪ್ರಶ್ನೆ ಮಾಡಿದ್ದಾರೆ. ಆಗ ತರುಣ್ ಕ್ಲೈಮೇಟು ಮತ್ತು ಬಜೆಟು ಮ್ಯಾಟರ್ ಆಗುತ್ತೆ ಎಂದು ಹೇಳಿದ ತರುಣ್ ಜಾಗವನ್ನ ರಿವೀಲ್ ಮಾಡಿಲ್ಲ. ಇಲ್ಲಿಗೆ ನಿಲ್ಲಿಸದ ಆಂಕರ್ ಅನುಶ್ರೀ ನಿಮ್ಮಿಬ್ಬರು ಯಾರು ಜಾಸ್ತಿ ರೊಮ್ಯಾಂಟಿಕ್ ಎಂದು ಕೇಳಿದ್ದಾರೆ. ಆಗ ನೆಲದ ಮೇಲಿದ್ದ ಬಲೂನ್ಗಳನ್ನ ತೆಗೆದುಕೊಂಡು ಸೋನಲ್ ಮುಖ ಹತ್ತಿರ ಹೋಗಿ ನಾನು ರವಿಚಂದ್ರನ್ ಫ್ಯಾನ್, ಅವರ ಪಿಕ್ಚರ್ ತರಹ ಒಂದು ಕಿಸ್ ಮಾಡಲು ಮುಂದಾಗುತ್ತಾರೆ. ಇನ್ನು ನೆಟ್ಟಿಗರು ಈ ಜೋಡಿಗೆ ಸಾಕಷ್ಟು ಪ್ರಶ್ನೆ ಮಾಡಿದ್ದಾರೆ, ಕೆಟ್ಟದ್ದೆಲ್ಲ ಕಮೆಂಟ್ ಮಾಡಿದ್ದಾರೆ. ನಿಮ್ಮದು ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಮದುವೆ ತರ ಒಂದೇ ಅಥವಾ ಎರಡು ವರ್ಷದಲ್ಲಿ ಡಿವೋರ್ಸ್ ತಗೋತೀರಾ, ನಿಮ್ಮ ಜೀವನಾನು ಅದೇ ತರ ಆಗುತ್ತೆ ಅಂತ ಕಮೆಂಟ್ ಮಾಡಿದ್ದಾರೆ. ಇನ್ನು ಮತ್ತೊಬ್ಬರು ಈ ವಿಡಿಯೋ ನೋಡಿ ಯಾಕೆ ಹನಿಮೂನ್ಗೆ ಹೋಗಲು ನಿಮ್ಮ ಅತ್ತೆ ಬಿಡ್ಲಿಲ್ವಾ ಅಂತ ಕಮೆಂಟ್ ಮಾಡಿದ್ದಾರೆ. ಆದ್ರೆ ಈ ಜೋಡಿ ಮಾತ್ರ ಯಾವುದೇ ಕಮೆಂಟ್ಗೂ ತಲೆ ಕೆಡಿಸಿಕೊಳ್ಳದೆ ಆರಾಮಾಗಿ ಇದ್ದಾರೆ, ಲೈಫ್ ಎಂಜಾಯ್ ಮಾಡ್ತಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.